S Shivanna, ಇದು ನಿಮಗೆ ಇಷ್ಟನೋ ಇಷ್ಟ ಇರಲ್ವೋ, ನಾವು ಸಹಜವಾಗಿ ನಿಮ್ಮನ್ನು ಇಂಡಸ್ಟ್ರಿಯ ಲೀಡರ್ ಅಂದಾಗ ನಾವು ಪ್ರಶ್ನೆ ಮಾಡ್ತಾ ಇರ್ತೀವಿ. ಅಂದರೆ ಇಂಡಸ್ಟ್ರಿ ಒಂದಾಗಿರುತ್ತೆ ಈ ಒಂದು ಕಪ್ಪಲ್ಲಿ ಅಂತ ಕೇಳ್ತಿರ್ತೀವಿ. ಬಟ್ ಕೆಲವು ಸ್ಟಾರ್ಗಳು ಆಡೋಕ್ಕೆ ಸಾಧ್ಯತೆಗಳಿರಲ್ಲ. ಸೊ ಹಾಗಾಗಿ ಹೇಗೆ ಇಡೀ ಇಂಡಸ್ಟ್ರಿ ಇರುತ್ತೆ ಈ ಟೀಮಲ್ಲಿ ಅಂತ?
ಏನು ಮಾಡೋಕ್ಕೆ, ಕೆಲವು ಎಲ್ಲರೂ ಅವ್ರದ್ದೇ ಆದ ಒಂದು ಬ್ಯುಸಿ ಸ್ಕೆಡ್ಯೂಲ್ ಇರ್ತಾರೆ. ಸೊ ಅದು ಬಂದ್ಬಿಟ್ಟು ಅವ್ರವ್ರದ್ದು, ಯಾಕಂದ್ರೆ ಅವ್ರ ಲೈನ್ ನಾವು ಇದು ಮಾಡೋಕ್ಕಾಗಲ್ಲ, ಪಾಪ ಫೋರ್ಸ್ ಮಾಡೋಕ್ಕಾಗಲ್ಲ. ಬಟ್ ಕೆ ಸಿ ಸಿ ಅನ್ನೋದು ಯಾವಾಗಲೂ ಅವರು ಸುದೀಪ್ ಯಾವಾಗಲೂ ಕಟ್ಟಿದ ಒಂದು ಒಂದು ಡ್ರೀಮ್ ಅದು. ಸೊ ಬೀಯಿಂಗ್ ಸೀನಿಯರ್ ಆ್ಯಕ್ಟರ್ ಇಲ್ಲಿ ಒಂದು ಸಪೋರ್ಟ್ ಮಾಡಬೇಕಾದ ನಮ್ಮ ಕರ್ತವ್ಯ ಆಗುತ್ತೆ. ಸೊ ಬಂದಿದ್ದೀವಿ. ಬಟ್ ಬೇರೆಯವ್ರು ಬರದೇ ಆದರೂ ಪರವಾಗಿಲ್ಲ, it's okay. But ನಾವೆಲ್ಲರೂ ಪ್ರೀತಿಸ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಸಪೋರ್ಟ್ ಮಾಡ್ತೀವಿ. ಯಾಕಂದರೆ ಅವ್ರದ್ದು ಒಂದು ಕಾರ್ಯ ಯಾವತ್ತೂ ಅವ್ರದ್ದು ಕಾರ್ಯ ಸಕ್ಸಸ್ ಆಗಬೇಕು. ಯಾಕಂದರೆ ಯಾವುದೋ ಬೇರೆ ಥರ ಅನ್ಕೊಂಡಿರ್ತಾರೆ, ಮೈಟ್ ಬಿ ಪ್ರಮೋಷನಲ್ ಇರ್ಬೋದು, ಇಲ್ಲಾಂದರೆ ಶೂಟಿಂಗ್ ಒಂದು ಅರೇಂಜ್ಮೆಂಟ್ಸ್ ಇರ್ಬೋದು, ಎಲ್ಲರೂ ಅವ್ರದ್ದೇ ಆದ ಒಂದು ಒಂದು ವರ್ಕ್ ಇರುತ್ತೆ. ಸೊ ಎಲ್ಲರದ್ದು ಅದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ನಾವು we have to go ahead.
Shivanna S Shivanna, ಇದು ನಿಮಗೆ ಇಷ್ಟನೋ ಇಷ್ಟ ಇರಲ್ವೋ, ನಾವು ಸಹಜವಾಗಿ ನಿಮ್ಮನ್ನು ಇಂಡಸ್ಟ್ರಿಯ ಲೀಡರ್ ಅಂದಾಗ ನಾವು ಪ್ರಶ್ನೆ ಮಾಡ್ತಾ ಇರ್ತೀವಿ. ಅಂದರೆ ಇಂಡಸ್ಟ್ರಿ ಒಂದಾಗಿರುತ್ತೆ ಈ ಒಂದು ಕಪ್ಪಲ್ಲಿ ಅಂತ ಕೇಳ್ತಿರ್ತೀವಿ. ಬಟ್ ಕೆಲವು ಸ್ಟಾರ್ಗಳು ಆಡೋಕ್ಕೆ ಸಾಧ್ಯತೆಗಳಿರಲ್ಲ. ಸೊ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಹಾಗಾಗಿ ಹೇಗೆ ಇಡೀ ಇಂಡಸ್ಟ್ರಿ ಇರುತ್ತೆ ಈ ಟೀಮಲ್ಲಿ ಅಂತ?
ಏನು ಮಾಡೋಕ್ಕೆ, ಕೆಲವು ಎಲ್ಲರೂ ಅವ್ರದ್ದೇ ಆದ ಒಂದು ಬ್ಯುಸಿ ಸ್ಕೆಡ್ಯೂಲ್ ಇರ್ತಾರೆ. ಸೊ ಅದು ಬಂದ್ಬಿಟ್ಟು ಅವ್ರವ್ರದ್ದು, ಯಾಕಂದ್ರೆ ಅವ್ರ ಲೈನ್ ನಾವು ಇದು ಮಾಡೋಕ್ಕಾಗಲ್ಲ, ಪಾಪ ಫೋರ್ಸ್ ಮಾಡೋಕ್ಕಾಗಲ್ಲ. ಬಟ್ ಕೆ ಸಿ ಸಿ ಅನ್ನೋದು ಯಾವಾಗಲೂ ಅವರು ಸುದೀಪ್ ಯಾವಾಗಲೂ ಕಟ್ಟಿದ ಒಂದು ಒಂದು ಡ್ರೀಮ್ ಅದು. ಸೊ ಬೀಯಿಂಗ್ ಸೀನಿಯರ್ ಆ್ಯಕ್ಟರ್ ಇಲ್ಲಿ ಒಂದು ಸಪೋರ್ಟ್ ಮಾಡಬೇಕಾದ ನಮ್ಮ ಕರ್ತವ್ಯ ಆಗುತ್ತೆ. ಸೊ ಬಂದಿದ್ದೀವಿ. ಬಟ್ ಬೇರೆಯವ್ರು ಬರದೇ ಆದರೂ ಪರವಾಗಿಲ್ಲ, it's okay. But ನಾವೆಲ್ಲರೂ ಪ್ರೀತಿಸ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಸಪೋರ್ಟ್ ಮಾಡ್ತೀವಿ. ಯಾಕಂದರೆ ಅವ್ರದ್ದು ಒಂದು ಕಾರ್ಯ ಯಾವತ್ತೂ ಅವ್ರದ್ದು ಕಾರ್ಯ ಸಕ್ಸಸ್ ಆಗಬೇಕು. ಯಾಕಂದರೆ ಯಾವುದೋ ಬೇರೆ ಥರ ಅನ್ಕೊಂಡಿರ್ತಾರೆ, ಮೈಟ್ ಬಿ ಪ್ರಮೋಷನಲ್ ಇರ್ಬೋದು, ಇಲ್ಲಾಂದರೆ ಶೂಟಿಂಗ್ ಒಂದು ಅರೇಂಜ್ಮೆಂಟ್ಸ್ ಇರ್ಬೋದು, ಎಲ್ಲರೂ ಅವ್ರದ್ದೇ ಆದ ಒಂದು ಒಂದು ವರ್ಕ್ ಇರುತ್ತೆ. ಸೊ ಎಲ್ಲರದ್ದು ಅದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ನಾವು we have to go ahead.
Shivanna.